ಕಲಬುರಗಿ ಗ್ರಾಮೀಣ ಕ್ಷೇತ್ರ ಕ್ಷೇತ್ರದ ಶಾಸಕರು ಮೊನ್ನೆ ಲೋಕಸಭಾ ಎಲೆಕ್ಷನ್ನಲ್ಲಿ ಏನಪ್ಪ ಅಂದ್ರೆ ಬಿ ಜೆ ಪಿಯ ರಾಜ್ಯ ಅಧ್ಯಕ್ಷ ರಾಜ್ಯ ಅಧ್ಯಕ್ಷ ಎದುರು ಒಂದು ಸಭೆಯಲ್ಲಿ ಇನ್ನು ಗ್ರಾಮೀಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಬಿ ಜೆ ಪಿಗಿಂತ ಹತ್ತು ಓಟ್ ಜಾಸ್ತಿ ಬಿದ್ದರೆ ಏನಪ್ಪ ಅಂದ್ರೆ ತಮ್ಮ ಕ್ಷೇತ್ರಕ್ಕೆ ತಮ್ಮ ಶಾಸಕ ಸ್ಥಾನಕ್ಕೆ ಏನಪ್ಪ ಅಂದ್ರೆ ರಾಜೀನಾಮೆ ಕೊಡ್ತೀರಂತ ಅವ್ರು ಹೇಳಿದರು. ಅದಕ್ಕೆ ಏನಪ್ಪ ಅಂದ್ರೆ ಇವತ್ತು ಕಲಬುರಗಿ ಗ್ರಾಮೀಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ರಾಧಾಕೃಷ್ಣ ಸಾಹೇಬರು ಎರಡು ಸಾವಿರದ ಎಪ್ಪತ್ತು ಓ ಏಳು ಓಟ್ ಏನಪ್ಪ ಅಂದ್ರೆ ಇವತ್ತು ಲೀಡ್ ಆಗಿದ್ದಾರೆ, ಹೆಚ್ಚಿನ ಮತಗಳು ಏನಪ್ಪ ಅಂದ್ರೆ ತಗೊಂಡಿದ್ದಾರೆ. ಅದಕ್ಕೆ ಗ್ರಾಮೀಣ ಕ್ಷೇತ್ರದ ಎಲ್ಲ ಜನರು ಏನಪ್ಪ ಅಂದ್ರೆ ಇವತ್ತು ಕಾರ್ಯಕರ್ತರು ಜನರು ಅವ್ರೇನು ಹೇಳಿದ್ರಲ್ಲ, ಅವ್ರೇನು ಮಾತಿನಂತೆ ನಡೀತಾರ, ಅವತ್ತೇನು ಒಂದು ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಏನೋ ಅವ್ರೇನು ಮಾತು ಕೊಟ್ಟಿರು ಆ ಮಾತಕ್ಕೆ ಬದ್ಧ ಇರ್ತಾರ. ಇವತ್ತು ಎಲ್ಲ ಜನರು ಏನಪ್ಪ ಅಂದ್ರೆ ಗ್ರಾಮೀಣ ಕ್ಷೇತ್ರದ ಜನರು ಏನಪ್ಪ ಅಂದ್ರೆ ಇವತ್ತು ಕಾಯ್ತಾ ಇದ್ದಾರೆ. ಕ್ಷೇತ್ರದ ಶಾಸಕ ಶಾಸಕರು ಯಾವಾಗ ಬರ್ತಾರ ಗ್ರಾಮೀಣ ಕ್ಷೇತ್ರಕ್ಕೆ ಮತ್ತು ಯಾವಾಗ ರಾಜೀನಾಮೆ ಕೊಡ್ತಾರೆ ಏನಪ್ಪ ಅಂದ್ರ ಬಹಳ ಆತುರದಿಂದ ಏನಪ್ಪ ಅಂದ್ರ ಕ್ಷೇತ್ರ ಜನರು ಏನಪ್ಪ ಅಂದ್ರ ಕಾಯ್ತಾ ಇದ್ದಾರೆ. ಅದಕ್ಕ ಅವರಿಗೇನು ನೆನಪದ ನೆನಪದವೋ ಇಲ್ಲೋ ಗೊತ್ತಿಲ್ಲ. ಅದಕ್ಕ ಈ ಗ್ರಾಮೀಣ ಕ್ಷೇತ್ರದ ಶಾಸಕರಿಗೆ ಏನಪ್ಪಾ ಅಂದ್ರ ಒಂದ್ಸರ್ತಿ ನೆನಪು ಮಾಡಬೇಕು, ಇದು ಮಾಡ್ಬೇಕಂತ ನಾ ಇಲ್ಲಿ ಬಂದು ಎಲ್ಲ ಪತ್ರಕರ್ತ ಹಾಗೂ ಮೀಡಿಯಾದವ್ರು ಎದರಪ್ಪ ಅಂದ್ರೆ ಅವರಿಗೆ ನಾ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಗಮನಕ್ಕೆ ಅದಾವೋ ಇಲ್ಲೋ ಒಂದ್ಸರ್ತಿ ನೀವು ಭೀ ಗಮನಕ್ಕೆ ತರಿ ಅಂತ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ನಾ ಭೀ ಶಾಸಕರಿಗೆ ಹೇಳ್ತೀನಿ, ನೀವೇನು ಮಾತಿನ ಪ್ರಕಾರ ನಡೀತೀರಿ ಅನ್ ಬದ್ದ ಏನು ಮಾತಿನ ಪ್ರಕಾರ ನಡೆದರೆ ಯಾವಾಗ ರಾಜೀನಾಮೆ ಕೊಡ್ಲತ್ತೀರಂತ ಅವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಚಿಕ್ಕಬಳ್ಳಾಪುರದಾಗನು ಈಶ್ವರ್ ಪ್ರದೀಪ್ ಅವರು ಮಾತಾಡಿದರು ಕೆ ಸುಧಾಕರ್ ಅವ್ರ ಬಗ್ಗೆ. ಒಂದು ಓಟ್ ಹೆಚ್ಚಿಗೆ ಆದ್ರೂ ನಾನು ರಾಜೀನಾಮೆ ಕೊಡ್ತಾ ಇದ್ರು.
ಇಲ್ಲ
ಆ ವಿಷಯ ಏನು ಹೇಳ್ತೀರಿ?
ಇಲ್ಲ, ಯಾಕಂದ್ರೆ ಅವರು ನಮ್ಗೆ ಅಲ್ಲಿ ಅಷ್ಟೇನು ಇದಿಲ್ಲ. ಆದ್ರೆ ನಮ್ಮ ಕ್ಷೇತ್ರದ ಶಾಸಕರಲ್ಲ, ಅವರು ಒಂದು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲೇ ಹೇಳ್ಯಾರ. ಅವರು ಹತ್ತು ಓಟೆ ಕಾಂಗ್ರೆಸ್ ಅಭ್ಯರ್ಥಿ ಲೀಡ್ ತಗೊಂಡ್ರ ನಾ ರಾಜೀನಾಮೆ ಕೊಡ್ತೀನಿ ಅಂತಂದ್ರ ಅದಕ್ಕೆ ಅವ್ರು ಮಾತಿನ ಪ್ರಕಾರ ನಡೀತೀರಂದ್ರೆ ಅವ್ರು ರಾಜೀನಾಮೆ ಕೊಡ್ತಾರಂತ ನಾ ಭಾವಿಸ್ತೀನಿ.
ಓಕೆ.